ಹಲೋ ವೀಕ್ಷಕರೇ, ನಮಸ್ಕಾರ. Namma food recipe YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋನ ಕೊನೆವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸ್ಪೆಷಲ್ಲಾಗಿ ಗಿಣ್ಣ ಅಥವಾ ಗಿಣ್ಣು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ಸ್ನೇಹಿತರೆ, ಗಿಣ್ಣ ಮಾಡೋದು ಭಾಳ ಸುಲಭ. ನೀವು ಈ ರೀತಿ ಟ್ರೈ ಮಾಡಿ ನೋಡಿ. ಮೊದಲಿಗೆ ನಾನು ಒಂದು ಅರ್ಧ ಕಪ್ ಆಗೋಷ್ಟು ಗಿಣ್ಣಾಲು ಅಥವಾ ಗೀಬಾಲ್ ತಗೊಂಡಿದ್ದೀನಿ. ಗೀಬಾಲು ಅಂದರೆ ಹಸು ಕರು ಹಾಕಿದ ಒಂದಿನ ಅಥವಾ ಎರಡು ದಿನದ ಹಾಲು. ನೀವು ಎಮ್ಮೆ ಹಾಲು ಬೇಕಾದರೂ ತಗೋಬೋದು. ನಂತರ ಎರಡು ಅಚ್ಚು ಬೆಲ್ಲ ತಗೊಂಡಿದ್ದೀನಿ. ಅದಾದ ನಂತರ ಒಂದು ಅರ್ಧ ಲೀಟ್ರು ನಂದಿನಿ ಹಾಲು ತಗೊಂಡಿದ್ದೀನಿ. ಅದಾದ ನಂತರ ಏಲಕ್ಕಿ ಹಾಗೂ ಒಣಶುಂಠಿ ತಗೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಏಲಕ್ಕಿ ಮತ್ತು ಒಣಶುಂಠಿನ ಮಿಸ್ ಮಾಡಬೇಡಿ, ಒಳ್ಳೆ ಫ್ಲೇವರ್ ಕೊಡುತ್ತೆ. ವೀಕ್ಷಕರೇ, ಒಂದು ಪಾತ್ರೆ ತಗೊಂಡು ಹಾಲು ಹಾಕೋತಿದ್ದೀನಿ. ಮತ್ತು ಹಾಲಿಗೆ ಯಾವುದೇ ಕಾರಣಕ್ಕೂ ನೀರನ್ನು ಸೇರಿಸ್ಬೇಡಿ. ಸ್ನೇಹಿತರೆ, ಕೆಲವೊಬ್ಬರಿಗಂತೂ ಗಿಣ್ಣ ಕಂಡ್ರೆ ಪಂಚಪ್ರಾಣ. ಅದರಲ್ಲಿ ನಾನು ಕೂಡ. ನಾನು ಕೆಲವೊಂದು ವಿಡಿಯೋ ನೋಡಿ ಮಲ್ಲೇಶ್ವರಂಗೆ ಹೋಗಿದ್ದೆ. ಒಂದು ಪೀಸ್ಗೆ ನಲ್ವತ್ತು ರೂಪಾಯಿ ತಗೊಂಡ್ರು. ನಾವು ಒಂದು ಬಾಕ್ಸ್ ತಿನ್ನೋ ಜನ, ಒಂದು ಪೀಸಲ್ಲಿ ಸಾಲುತ್ತೆ. ನೀವೇ ಹೇಳಿ, ಅಲ್ಲಿ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಹಾಗೆ ಬಂದು ಇರಲಿ, ವಿಡಿಯೋಗೆ ಬರೋಣ. ಏಲಕ್ಕಿ ಮತ್ತು ಒಣಶುಂಠಿನ ಸಣ್ಣದಾಗಿ ಪುಡಿ ಮಾಡಿಕೊಂಡು ಹಾಲ್ಗೆ ಹಾಕ್ತಾಯಿದ್ದೀನಿ. ಸ್ನೇಹಿತರೆ, ಅರ್ಧ ಲೀಟ್ರ್ ಹಾಲಿಗೆ ಇನ್ನೂರು ಗ್ರಾಮಷ್ಟು ಬೆಲ್ಲ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೀವು ರುಚಿ ನೋಡಿ ಹಾಕೋಬೋದು. ಬೆಲ್ಲ ಕಮ್ಮಿ ಆದ್ರೂ ಸಪ್ಪೆ ಸಪ್ಪೆ ಆಗುತ್ತೆ, ಅಷ್ಟು ಚೆನ್ನಾಗಲ್ಲ. ನೀವು ನೋಡಿ ಹಾಕ್ಕೊಳ್ಳಿ. ನಾನು ಬೆಲ್ಲನ ಪುಡಿ ಮಾಡಿಕೊಂಡು ಹಾಕೋತಾ ಇದ್ದೀನಿ. ನಂತರ ವೀಕ್ಷಕರೇ, ಒಂದು ಕಪ್ ಆಗೋಷ್ಟು ಗಿಣ್ಣಾಲು ಅಥವಾ ಗೀಬಾಲು ಹಾಕೋತಾ ಇದ್ದೀನಿ. ನೀವು ಹಸುವಿನ ಹಾಲಲ್ಲೂ ಮಾಡ್ಕೋಬೋದು, ಇಲ್ಲ ಎಮ್ಮೆ ಹಾಲಲ್ಲೂ ಗಿಣ್ಣ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಗೀಬಾಲು ಹಾಕೊಂಡ ನಂತರ ಬೆಲ್ಲ ಪೂರ್ತಿಯಾಗಿ ಕರಗುವವರೆಗೂ ಒಂದು ಸ್ಪೂನ್ ತಗೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅದು ಬೆಲ್ಲ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ನೋಡಿ, ನೀಟಾಗಿ ಮಿಕ್ಸ್ ಆಗಿದೆ, ಬೆಲ್ಲ ಎಲ್ಲ ಕರಗಿದೆ. ನೀವು ಈ ಟೈಮಲ್ಲಿ ಒಂದು ಹತ್ತು ನಿಮಿಷ ಹಾಗೆ ಇಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಈ ಮಿಕ್ಸ್ ಮಾಡಿರೋ ಹಾಲನ್ನ ಬೇರೆ ಪಾತ್ರೆಗೆ ಸೋಸ್ಕೋಬೇಕಾಗುತ್ತೆ. ಬೆಲ್ಲದಲ್ಲಿ ಕಡ್ಡಿ ಏನಾದರೂ ಇದ್ದರೆ ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ಸೋಸ್ಕೊಂಡಿದ್ದೀನಿ. ಸ್ವಲ್ಪ ಬೆಲ್ಲದ ಪುಡಿ ಮತ್ತು ಒಣ ಶುಂಠಿ ಹಾಕಿದ್ದನ್ನು ಅದೆಲ್ಲ ಉಳಿದಿತ್ತು. ಈಗ ನೀಟಾಗಿ ಕ್ಲೀನ್ ಆಗಿದೆ. ನಾನೊಂದು ಕುಕ್ಕರ್ ತೊಗೊಂಡಿದ್ದೀನಿ. ನೀವು ಪಾತ್ರೆ ಸ್ಟ್ಯಾಂಡ್ ಥರ ಇದ್ದರೆ ಅದನ್ನು ಒಳಗಡೆ ಇಟ್ಕೋಬೋದು, ಇಲ್ಲ ಬಾಕ್ಸ್ ಮುಚ್ಚಳಗಳಿದ್ರೆ ಅದನ್ನು ಇಡ್ಬೋದು. ನಾನು ಗ್ಯಾಸ್ ಸ್ಟವ್ ಇಟ್ಟಿದ್ದೀನಿ. ನಂತರ ಎರಡರಿಂದ ಮೂರು ಗ್ಲಾಸ್ ಆಗೋಷ್ಟು ನೀರು ಹಾಕ್ತಿದ್ದೀನಿ. ತುಂಬ ಜಾಸ್ತಿನೂ ನೀರು ಹಾಕಬೇಡಿ, ನೀವು ನೋಡಿ ಹಾಕೊಳ್ಳಿ. ನಂತರ ನಾವೇನು ಹಾಲು ಮಿಶ್ರಣ ಮಾಡಿ ಇಟ್ಟಿದ್ದ ಬಾಕ್ಸ್ಗೆ ಆ ಬಾಕ್ಸ್ನ ಇಡ್ತಾಯಿದ್ದೀನಿ. ಅದಕ್ಕೆ ಮುಚ್ಚಳ ಹಾಕ್ತಾಯಿದ್ದೀನಿ. ನೀವು ಪ್ಲೇಟ್ ಬೇಕು ಅಂದರೂ ಮುಚ್ಕೋಬೋದು. ನೋಡಿ ವೀಕ್ಷಕರೇ, ಯಾಕೋ ನೀರು ಸಾಕಾಗ್ತಾಯಿಲ್ಲ, ಅದರಿಂದ ಇನ್ನೊಂದು ಸ್ವಲ್ಪ ನೀರು ಹಾಕ್ತಿದ್ದೀನಿ. ಅಟ್ಲೀಸ್ಟು ಆ ಬಾಕ್ಸಿಗೆ ಅರ್ಧ ಇಂಚಾರ ಬರೋ ಥರ ಇದ್ದರೆ ಸರಿಯಾಗುತ್ತೆ. ನಾನು ಮೊದಲು ಎರಡು ಗ್ಲಾಸ್ ಹಾಕಿದ್ದೆ, ಈಗ ಒಂದು ಗ್ಲಾಸ್ ಹಾಕ್ತಾಯಿದ್ದೀನಿ. ನಂತರ ಕುಕ್ಕರ್ ಮುಚ್ಚಳ ಹಾಕಿ ನಾನು ಒಂದು ವಿಷಲ್ ಹೊಡ್ಸ್ಕೊತಾ ಇದ್ದೀನಿ. ನಿಮಗೆ ಯಾವ ರೀತಿ ಬೇಡ ಅಂದರೆ ವಿಷಲ್ ಹಾಕ್ತಲೇ ಇಪ್ಪತ್ತು ನಿಮಿಷ ಹಾಗೆ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಆ ರೀತಿ ಮಾಡಿ.
ನಾನು ಮೀಡಿಯಮ್ ಫ್ಲೇಮಲ್ಲೇ ಒಂದು ವಿಷಲ್ ಹೊಡ್ಸ್ಕೊಂಡಿದ್ದೆ. ನಾನು ರಾತ್ರಿಯೇ ಎಲ್ಲ ವಿಷಲ್ ಹೊಡ್ಸಿಟ್ಟಿದ್ದೆ. ನಾನು ಈ ಬೆಳಿಗ್ಗೆ ಓಪನ್ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಬೇಯಿಸಿದ ನಂತರ ಎರಡರಿಂದ ಮೂರು ಅವರ್ ಆದಮೇಲೆ ತಣ್ಣಗಾದಮೇಲೆ ನೋಡ್ಕೋಬೋದು. ಇನ್ನು ರಾತ್ರಿ ಬೇಯಿಸಿ ಬೆಳಗ್ಗೆ ತಿನ್ನೋದು ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡೋಣ ಹೇಗೆ ಬಂದಿದೆ ಅಂತ. ನೋಡಿ ವೀಕ್ಷಕರೇ, ತುಂಬ ಚೆನ್ನಾಗಿ ಬಂದಿದೆ. ನಾನು ಒಂದು ವಿಷಲ್ ಹೊಡ್ಸ್ಕೊಂಡಿದ್ದೆ, ಅದರಿಂದ ಈ ರೀತಿ ಆಗಿದೆ. ಒಳ್ಳೆ ಕೇಕ್ ಥರ ಇದೆ. ಶೈನಿಂಗ್ ಯಾವ ಥರ ಹೊಳಿತಿದೆ ನೋಡಿ. ನೋಡ್ತಿದ್ರೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಒಂದು ಚಾಕ್ ತಗೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಗಿಣ್ಣಕ್ಕೆ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ, ದೋಸೆನೂ ತುಂಬ ಒಳ್ಳೆ ಕಾಂಬಿನೇಷನ್ನು. ನಿಮಗೆ ಯಾವಾಗಲಾದರೂ ಗಿಣ್ಣು ಸಿಕ್ಕಿದರೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ಹೆಲ್ತಿ ರೆಸಿಪಿನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.